ಗಾಡಿಗೆ ಲೈಟಿಂಗ್ಸ್ ತರಕ್ಕೆ ಹೋಗಿದ್ವಿ. ಇಷ್ಟು ಲೈಟಿಂಗ್ಸ್ಗೆ ತೋರಿಸಿ ಬ್ರೋ, ಇದನ್ನ ಇಂಡಿಕೇಟ್ರು ಫಿಟ್ ಮಾಡ್ತಾರೆ.
ಫಿಟ್ ಮಾಡ್ತಾರಲ್ಲ ಬಿಡಿ ಬರ್ಲಿ ನೀನು.
ಈ ಕವರ್ ಲೈಟಿಂಗಿಗೆ ಹತ್ತು ಸಾವಿರ ಬಿಲ್ ಆಗೈತೆ. ನಮ್ಮ R C B version ಪೂರ್ತಿ ರೆಡಿ ಆಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಪೂರ್ತಿ ತೋರಿಸ್ತೀವಿ ಯಾವ್ದ್ಯಾವ್ದು ಹೆಂಗೆ ಹೆಂಗಾಗಿದೆ, ಏನೇನು ಎತ್ತ ಅಂತಂದು. ಸದ್ಯಕ್ಕೆ ಇವಾಗೇನು ತೋರ್ಸೋಕ್ಕಾಗಲ್ಲ. ಬೆಳಗಿನ ಜಾವ ನಾಲ್ಕು ಗಂಟೆ ಆವಾಗಲೇ ಹೋಗಿ ಮಲಗಬೇಕು ಇವಾಗ. ಈ ಕಡೆನೂ ಅಷ್ಟೇ ಸೇಮ್ ನೋಡ್ಬೋದು, R C B edition. ಆ ಕಡೆ ಏನಾಯಿತು ಅದು ಮಿರರ್ ವಿವಲ್ ಈ ಕಡೆ ಹಾಕಿರೋದು ಅಷ್ಟೇ ಉಲ್ಟಾ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಟ್ರಕ್ಕಲ್ಲಿಲ್ಲ, ಎಲ್ಲಪ್ಪ ಇದ್ದೀವಿ ಅಂದರೆ ಕೇರಳದ ಯಾವ ಊರು ಇದು? ಈ ಊರ ಹೆಸರು ಮಾತ್ರ ಕೊಳಗಾಕೊಂಬಿಡಿ ಬರ್ದು ಹಗಲೆಲ್ಲ ಮರ್ತೋಗುತ್ತೆ. ತಲಿಪ್ರಂಬದಲ್ಲಿ ಸ್ಟೇ ಆಗಿದ್ದೀವಿ. ಗಾಡಿನ ವರ್ಕ್ಶಾಪಿಗೆ ಬಿಟ್ಟು ಬಂದಿದ್ದೀನಿ ನಿನ್ನೆ. ಇಲ್ಲಿ ದಗೆ ಬಿಸಿಲು ಏನು ಹೇಳಬೇಕು ಗೊತ್ತಾಗಲ್ಲ, ಆ ರೇಂಜ್ಗೆ ಐತೆ. ಹಾಗಾಗಿ ಗಾಡಿಲಂತೂ ಸ್ಟೇ ಆಗೋಕ್ಕಾಗಲ್ಲ ಅಂತ ರೂಮ್ ಮಾಡ್ಕೊಂಡು ನೆಮ್ಮದಿಯಾಗಿ ಮಲಗಿದ್ವಿ ನಿನ್ನೆ. ನಿನ್ನೆ ಬೆಳಗ್ಗೆ ಬಂದವರು ನಿನ್ನೆ ಸಂಜೆವರೆಗೂ ಏನೂ ಕೆಲಸ ಆಗಲಿಲ್ಲ. ನಿನ್ನೆ ಮೂಡ್ ಆಫ್ ಆಗೋಯ್ತು. ಹಂಗಾಗಿ ನಿನ್ನೆ ಮಧ್ಯಾಹ್ನ ನಿನ್ನೆ ವ್ಲಾಗ್ ಏನು ಶೂಟ್ ಮಾಡಲಿಲ್ಲ. ಬಂದು ರೂಮಲ್ಲಿ ಸುಮ್ಮನೆ ಮಲಗಿಬಿಟ್ಟಿದ್ವಿ, ರೆಸ್ಟ್ ಮಾಡ್ಕೊಂಡ್ವಿ ನಿನ್ನೆ ಫುಲ್ಲು. ಹಂಗಾಗಿ ವ್ಲಾಗ್ ಏನು ಮಾಡಲಿಲ್ಲ. ನೈಟ್ ಹೋಗಿ ಪರೋಟ ತಿನ್ಕೊಂಬಂದು ಮಲಗಿದ್ದಷ್ಟೇ. ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದೀವಿ. ಗಾಡಿ ಕೆಲಸ ಕೂಡ ಇವತ್ತು ಸ್ಟಾರ್ಟ್ ಆಗುತ್ತೆ. ಇವಾಗ ಇಲ್ಲಿ ಹೋಟ್ಲಿಂದ ಸೀದಾ ಗಾಡಿ ಹತ್ರ ಹುಡ್ಕೊಂಡು ಹೋಗ್ತಾ ಇದೀವಿ. ಗಾಡಿನ ಇಲ್ಲಿಂದ ಇನ್ನೂರ ಐವತ್ತು ಮೀಟ್ರ್ ನಡ್ಕೊಂಡು ಹೋಗ್ಬೇಕು. ಹೋಗೋಣ ಬನ್ನಿ. ನಾವಿಲ್ಲಿ ಕೇರಳದಲ್ಲಿ ಮಾಡೋ ಕೆಲಸ ನೋಡಿ, ಡೈಲಿ ಒಂದು ಚೊಂಬು ಕಾಫಿ ಕುಡಿತೀವಿ, ಬೆಳಗ್ಗೆ, ಮಧ್ಯಾಹ್ನ, ಸಂಜೆ. ನೋಡಿ ಎಷ್ಟೈತೆ ಅದು, ಕುಡಿಯೋಕೆ ಆಗ್ತಾ ಇಲ್ಲ. ಗಾಡಿ ಹತ್ರ ಬಂದು ನೋಡಿದ್ರೆ ಆಲ್ರೆಡಿ ಕೆಲಸ ಎಲ್ಲ ಶುರು ಮಾಡಿದ್ದಾರೆ ನೋಡಿ. ಇಲ್ಲಿ ಕೆಲಸ ಮಾತ್ರ ಭಾರಿ ಶಿಸ್ತು ನೋಡ್ಬೋದು. ಮೇಲೆ ಒಂದು ನಾಲ್ಕು ಟಾಕ್ ಹಾಕೋಣಕ್ಕೋಸ್ಕರ ಕ್ಲೀನಾಗಿ ಗ್ಲಾಸ್ ಎಲ್ಲ ಕವರ್ ಮಾಡಿದ್ದಾರೆ. ಎಷ್ಟು ಶಿಸ್ತಾಗಿ ಮಾಡಿದ್ದಾರೆ ನೋಡಿ. ನಮ್ಮ ಕಡೆ ಸ್ವಲ್ಪ ಹೆಂಗಂದ್ರೆ ಹಂಗೆ ಮಾಡಿಬಿಡ್ತಾರೆ. ಅದೇ ಪರೋಟ ಅದೇ ಪೂರಿ ತಿಂದು ತಿಂದು ಜೀವನನೇ ಬೇಜಾರಾಗೋಯ್ತು ಬಾ. ಹಾಂ, ಏನು ಮಾಡ್ತೀರಾ? ಬಂದರೆ ಪೂರಿ ಇಲ್ಲ ಪರೋಟ, ಪರೋಟ ಇಲ್ಲ ಪೂರಿ ಅಷ್ಟೇ. ಗ್ಯಾರೇಜ್ ಹತ್ರ ಕೂತು ಕೂತು ಬೇಜಾರಾಯ್ತು ಅಂತ ಈಗ ನಮ್ಮ ಅಣ್ಣರಿಬ್ರು ಬಂದಿದ್ರು. ಅಣ್ಣ ನಿಮ್ಮ ಹೆಸರು?
ಜಯಂತ್.
ನಿಮ್ಮ ಹೆಸರು?
ರಂಜು.
ಇವರು ಮೊನ್ನೆ ಹಾಸನಲ್ಲಿ ಸಿಕ್ಕಿ ಎಗ್ ರೈಸ್ ಇವರೇ ಕೊಡ್ಸಿದ್ದು, ಎಲ್ಲ ಊಟ ಮಾಡ್ಕೊಂಡ್ ಬಂದ್ವಿ. ಅಣ್ಣ ನೀನ್ ಯಾಕೆ ಅರ್ಧಕ್ಕೆ ಬಿಟ್ಬಿಟ್ಟ ಅವತ್ತು ಎಗ್ ರೈಸು ಹಾಸನಲ್ಲಿ
ಏನ್ ಬ್ರೋ? ಅದು ಯಾರು ತಿಂತಾರೆ ಬ್ರೋ? ಅನ್ನ ಸಾಂಬಾರ ತಿಂದ್ಬಿಟ್ಟಿದ್ರೆ ನೆಮ್ಮದಿ ಆಗ್ತಿತ್ತು.
ಅಂತ ಎಗ್ ರೈಸ್ ತಿಂದಿದ್ವಿ. ಸದ್ಯಕ್ಕೆ ಇವಾಗ ಯಾವ ಊರು ಇದು?
ತಲಿಪುರಂ.
ತಲಿಪರಂಬ. ತಲಿಪರಂಬದಾಗ ಸುತ್ತಾಡ್ತಾ ಇದೀವಿ. ಈಗ ಗ್ರಾಫಿಕ್ಸ್ ಅವ್ರ ಹತ್ರ ಹೋಗಿದ್ವಿ. ಗ್ರಾಫಿಕ್ಸ್ ಎಲ್ಲ ತೋರಿಸ್ ಬಂದಿದೀವಿ ಹೆಂಗ್ ಹೆಂಗ್ ಮಾಡ್ಬೇಕು ಅಂತ. ಸೈಡ್ ಡೋರ್ ಮೇಲೆಲ್ಲ ಆರ್ ಸಿ ಬಿದ್ದು ಸ್ಟಿಕ್ಕರಿಂಗ್ ಎಲ್ಲ ಮಾಡಿಸ್ತೀವಲ್ಲ, ಹಂಗಾಗಿ ಈಗ ಎಲ್ಲ ತೋರಿಸ್ ಬಂದಿದೀವಿ. ಇನ್ನು ನಾಳೆ ನಾಡಿದ್ದು ಇನ್ನೂ ಎರಡು ಮೂರು ದಿನ ಇಲ್ಲೇ ಇರ್ತೀವಿ. ಎಲ್ಲ ಕೆಲಸ ಮುಗಿಸ್ತೀವಿ ಒಟ್ಟು. ಇಲ್ಲಿಗೆ ಅವ್ರಿಗೆ ಹೇಳಿ ಬಂದಿದ್ದೀವಿ, ನಾಳೆ ಸಂಜೆ ಅಷ್ಟೊತ್ತಿಗೆ ಕ್ಯಾರಿಯರ್ ಆದರೆ ನಾಡ್ದು ನಿಮ್ಮ ಕೆಲಸ ಮಾಡ್ರಂತೆ ಅಂತ. ಇನ್ನು ಎಷ್ಟು ದಿನ ಆಗುತ್ತೆ ಏನೋ ಗೊತ್ತಿಲ್ಲ. ಒಟ್ಟು ಬಂದು ಕೇರಳದಾಗ ಸೆಟ್ಲ್ ಆಗ್ಬಿಟ್ಟಿದ್ದೀವಿ. ಇಲ್ಲೇ ಸೆಟ್ಲ್ ಆಗ್ಬಿಡೋಣ ಬ್ರೋ ಸುಮ್ಮನೆ.
ಇಲ್ಲಿ ಬಿಡಿ ಬ್ರೋ, ಇಲ್ಲೇ ಮದುವೆ ಇದೆ ಆಗ್ಬಿಡಿ.
ಅಯ್ಯೋ ಇಲ್ಲೇ ಹಾಕ್ರು ನಮ್ಗೆ ಯಾರು ಕೂಡ ಕೊಡ್ತಾರೆ ಹೆಣ್ಣು ಇಲ್ಲಿ ಕೇರಳದಾಗೆ? ಹಾ ಹೇಳಿದ್ರು ನೀನೇ.
ನೀವ್ ಹಾಕ್ತೀನಿ ಅನ್ನೋದು ಹೆಚ್ಚ, ಅವ್ರು ಕೊಡೋದು ಹೆಚ್ಚ ಹೇಳಿ.
ಅಯ್ಯೋ ಬೇಡ ಗುರು, ನೆಮ್ಮದಿಯಾಗಿದ್ದೀವಿ, ನೆಮ್ಮದಿಯಾಗಿರೋದು ಹಿಂಗೆ ಸುತ್ತಾಡ್ಕೊಂಡು. ಮದ್ವೆ ಆಗಿದ್ರೆ ಹಿಂಗೆ ಬಂದಿಲ್ಲ ಕೇರಳದಾಗ ಇರ್ತಾ ಇದ್ನ ಗುರು, ನಾನು ಊರಿಗೆ ಹೋಗ್ತಾ ಇದ್ದೆ ಬಸ್ ಹತ್ಕೊಂಡು. ಓ ಬನ್ನಿ ಇವಾಗ.
ಲೈಟಿಂಗ್ಸ್ ಅಂತ ನೋಡಿದ್ವಲ್ಲ ಒಂದ್ಸಲ ನೋಡೋಣ.
ಆ ಹಾಂ, ಅಲ್ಲಿ ಮುಂದೆ ಒಂದು ಲೈಟಿಂಗ್ಸ್ ಅಂಗಡಿ ಐತೆ, ಎಲೆಕ್ಟ್ರಿಷಿಯನ್ದು, ಅಂದರೆ ಟ್ರಕ್ ಡೆಕೋರೇಷನ್ದೇ ಒಂದು ಅಂಗಡಿ ಐತೆ.
ಲೈಟಿಂಗ್ಸ್ ನೋಡೋಣ.
ಅಲ್ಲೋಗಿ ನೋಡ್ಕೊಂಡು ಸೀದಾ ಗಾಡಿ ಹತ್ರ ಹೋಗೋಣ ಇವಾಗ. ಅಣ್ಣ ಕಲ್ಲಂಗಡಿ ಎಲ್ಲ ಐತೆ?
ಗಾಡಿಲೇ ಗಾಡಿಲೇ ಐತೆ.
ಅಣ್ಣ ಕಲ್ಲಂಗಡಿ ಕೊಡ್ತಾರೆ ಇವತ್ತು. ಮೂರು ದಿನ ಆಯ್ತು ಗುರು ಏನು ತಿಂದೆ, ಬರೇ ಪರೋಟ ಪರೋಟ, ಬಾಯೆಲ್ಲ ಕೆಟ್ಟಾಗ್ಬಿಟ್ಟೈತೆ, ಬಾಯೆಲ್ಲ ಒಂಥರ ಆಗ್ಬಿಟ್ಟೈತೆ ತಿಂದು ತಿಂದು. ಇವತ್ತನ ಕಲ್ಲಂಗಡಿ ಅಂತ ತಿಂದು ಬಾಯಿ ಬ್ರೋ ರೂಮಿಗೆ ತಗೊಂಡೋಗ್ಬಿಡೋಣ ಬ್ರೋ, ಇಬ್ಬರೇ ತಿನ್ಬೋದು. ಅಲ್ಲಿ ಬೇರೆ ತಕ್ಕೋದ್ರೆ ಎಲ್ಲ ಖಾಲಿ ಆಗ್ಬಿಡ್ತದೆ ಬೇಗ. ನಿಮ್ಗೆ ಅವಾಗಲೇ ಹೇಳ್ದಂಗೆ ರೂಮ್ ಚೇಂಜ್ ಮಾಡಬೇಕು ಅಂತ ಇವಾಗ ಈ ರೂಮಿಂದ ಬೇರೆ ರೂಮಿಗೆ ಶಿಫ್ಟ್ ಆಗ್ತಾ ಇದ್ದೀವಿ. ಇಲ್ಲಿಂದ ದಿನ ಓಡಾಡೋಕ್ಕಾಗ್ತಾಯಿಲ್ಲ, ಇಲ್ಲಿಂದ ಹೋಗ್ಬೇಕು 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 ಹೋಗಿ ಬರೋಷ್ಟೊತ್ತಿಗೆ ಸುಸ್ತಾಗೋಗುತ್ತೆ. ಹಂಗಾಗಿ ಬ್ರೋ ನೀರಿದಾವ ಕುಡಿ ಬ್ರೋ, ನೀರು ಕುಡ್ಕೊಂಡು ಹೋಗೋಣ. ರೂಮ್ ಖಾಲಿ ಮಾಡ್ಕೊಂಡು ಇವಾಗ ಇಲ್ಲಿಂದ ಗ್ಯಾರೇಜಿಂದ ಒಂದು ಫಿಫ್ಟಿ ಮೀಟರ್ಸ್ ಒಂದು ರೂಮ್ ಐತೆ, ಅಲ್ಲೇ ಮಾತಾಡ್ಕೊಂಬಂದಿದ್ದೀವಿ. ಅಲ್ಲೇ ಹೋಗ್ಷ್ಟೇ ನಮ್ಮದು ಇನ್ನು ಎರಡು ಮೂರು ದಿನ. ಅಲ್ಲಿಂದ ಇನ್ನೊಂದು ರೂಮ್ಗೆ ಶಿಫ್ಟ್ ಆದ್ವಿ. ಇಲ್ಲಿಂದ ಗ್ಯಾರೇಜ್ ಬರೀ ಐವತ್ತು ಮೀಟ್ರ್ ಅಷ್ಟೇ. ಹಿಂಗೆ ಇಳಿದು ನಾಲ್ಕು ಹೆಜ್ಜೆ ನಡೆದ್ರೆ ಗ್ಯಾರೇಜ್ ಹತ್ರ ಹೋಗ್ಬಿಡ್ತೀವಿ. ಖುಷಿಯಾದ ವಿಚಾರ. ಇನ್ನೊಂದು ನೋಡಿ ನಮ್ಮ ಪರಿಸ್ಥಿತಿ, ನಮ್ಗೆ ಅಡ್ಜಸ್ಟ್ ಆಗ್ತಾ ಇಲ್ಲ ಗುರು ಇಲ್ಲಿ ಪ್ಲೇಸು. ಹಂಗಾಗಿ ರೂಮ್ ಚೇಂಜ್ ಮಾಡಿ ಎ ಸಿ ರೂಮ್ ಮಾಡ್ಕೊಂಡ್ರು ಆಗ್ತಾಯಿಲ್ಲ. ಸರ್ ಅದನ್ನ ಮಲ್ಕೊಂಬಿಟ್ಟವ್ರೆ, ಆಗ್ತಾ ಇಲ್ಲ ಗುರು. ಈ ಬಿಸಿಲಿಗೆ ತಡೆಯೋಕೆ ಆಗ್ತಾ ಇಲ್ಲ ನಮ್ಮ ಕೈಲಿ. ಫಸ್ಟ್ ಗಾಡಿ ರೆಡಿ ಮಾಡಿಸ್ಕೊಂಡು ಹೋಗಬೇಕು. ಆರ್ ಸಿ ಬಿ ಸ್ಟಿಕ್ರಿಂಗ್ ಎಲ್ಲ ರೆಡಿ ಮಾಡಿಸಿ ಬಂದಿದ್ದೀವಿ ಇಷ್ಟೊತ್ತು ಹೋಗಿ ಅದೇ ಕೆಲಸ ಆಗಿದ್ದು.
ಮೀಟಪ್ ಮೀಟಪ್ ಅರೇಂಜ್ ಮಾಡೋಂದ್ರ ಮೀಟಪ್
ಹಾಂ ಹಾಂ ಆರ್ ಸಿ ಬಿ ಸ್ಟಿಕ್ರಿಂಗ್ ಮುಗಿಸ್ಕೊಂಡು ಕರ್ನಾಟಕ ಎಂಟ್ರಿ ಆದ ತಕ್ಷಣ ಒಂದೊಂದೇ ಊರಲ್ಲಿ ಮೀಟಪ್ಸ್ ಮಾಡ್ತೀವಿ, ಎಲ್ಲ ಅಪ್ಡೇಟ್ ಮಾಡ್ತೀವಿ.
ಫಸ್ಟ್ ಮಾಡು.
ಇನ್ಸ್ಟಾದಲ್ಲಿ ಫಾಲೋ ಮಾಡ್ಕೊಳ್ರಿ, ಎ ಆರ್ ಟ್ರಕ್ ವ್ಲಾಗ್ಸ್ ಅಂತ ಸೇಮ್ I D. ಇಂಥ ಊರಿಗೆ ಬರ್ತೀವಿ ಅನ್ನೋ ದಿನ ಒಂದಿನ ಮುಂಚೆನೇ ಸ್ಟೋರಿ ಹಾಕ್ತೀವಿ. ಆದಷ್ಟು ಬೇಗ ಸಿಗೋಣ.
ಇವತ್ತು ನಮ್ಮ ಕ್ಯಾರಿಯರ್ ಪ್ರಿಪ್ರೇಷನ್ದು ಡೇ ಒನ್ನು. ಇವತ್ತೆಲ್ಲ ಫ್ರೇಮ್ ಎಲ್ಲ ರೆಡಿ ಮಾಡಿಕೊಂಡು ಏನೇನು ಮಾಡ್ತಾರೋ ಗೊತ್ತಿಲ್ಲ, ಒಟ್ಟು ಫ್ರೇಮ್ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಇನ್ನೇನೇನು ಕೆಲಸ ಮಾಡ್ತಾರೆ ಅಂತ ಇವತ್ತು ಅಪ್ಡೇಟ್ ಮಾಡ್ಕೊತ ಹೋಗ್ತೀವಿ. ಇವತ್ತು ಡೇ ಒನ್ನು ಎಷ್ಟಾಗುತ್ತೋ ಕೆಲಸ ಇವತ್ತು ತೋರಿಸ್ತೀವಿ, ಮತ್ತು ನಾಳೆ ನಾಡ್ದು ಹಂಗೆ ತೋರಿಸ್ಕೊಂತ ಹೋಗ್ತೀವಿ. Day by day carrier clear ಆಗೋವರೆಗೂ ಒಂದೇ ವೀಡಿಯೋ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ನಿನ್ನೆ ಅರ್ಧ ಕೆಲಸ ಅಷ್ಟೇ ಗಾಡಿಗೆ ಮುಗ್ದಿರೋದು, ಅರ್ಧನೂ ಆಗಿಲ್ಲಲ್ಲ ಬ್ರೈನ, ಕಾಲ್ ಭಾಗ ಕಾಲ್ ಭಾಗ ಫ್ರೇಮ್ ಒಂದು ಕಟ್ಕೊಂಡಿದ್ದಾರೆ. ಎರಡು ದಿನ ಆಯ್ತು ನಾವು ಆಲ್ರೆಡಿ ಬಂದು ಗ್ಯಾರೇಜ್ ಹತ್ರ. ಅವ್ರದ್ದು ಸ್ವಲ್ಪ ಭಾಳ ಕೆಲ್ಸಗಳಿದಾವೆ, ಟಿ ಟಿ ಬಸ್ ನಾವು, ಹಂಗಾಗಿ ನಮ್ಮದು ಸ್ವಲ್ಪ ನೆಗ್ಲೆಕ್ಟ್ ಆಗ್ತಾ ಐತೆ. ಸದ್ಯಕ್ಕೆ ಫ್ರೇಮ್ ಒಂದು ರೆಡಿ ಆಗೈತೆ, ಇವತ್ತು ಅದಕ್ಕೆ ಶೀಟ್ ಹೊಡಿತಾರೆ, ನಾಳೆ ಟಿಂಕ್ರಿಂಗ್ ಎಲ್ಲ ಮಾಡಿ ಪೇಂಟ್ ಹಾಕ್ತಾರೆ. ಇನ್ನೇ ಎರಡು ದಿನದ ಕೆಲಸ ಇಲ್ಲೇ ಐತೆ. ಇದಾದ್ಮೇಲೆ ಸ್ಟಿಕ್ರಿಂಗು, ಲೈಟಿಂಗ್ಸು ಇನ್ನೂ ಎಷ್ಟು ದಿನ ಆಗುತ್ತೋ ದೇವರಣ ಗೊತ್ತಿಲ್ಲ. ಸದ್ಯಕ್ಕೆ ಇಲ್ಲೇ ಇದ್ದೀವಿ ಹೋಟ್ಲಲ್ಲಿ. ಶರತ್ ಬ್ರೋ, ಹೋಗೋಣ ಟಿಫನ್ಗೆ? ಇಲ್ಲಂತೂ ಟಿಫನ್ದು ಊಟದ್ದೇ ಸಮಸ್ಯೆ ಆಗ್ಬಿಟ್ಟೈತೆ. ಏನು ತಿನ್ನಬೇಕು, ಏನು ಇದು ಮಾಡ್ಬೇಕನ್ನೋದೇ ಗೊತ್ತಾಗಲ್ಲ. ಸದ್ಯಕ್ಕೆ ಇಲ್ಲೇ ಕೆಳಗಡೆ ಒಂದು ಹೋಟ್ಲ್ ಐತೆ. ನಿನ್ನೆ ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ರಲ್ಲ ಅಣ್ಣ, ಅವರು ಹೋಟ್ಲ್ ತೋರಿಸ್ಬೇಕವ್ರೆ, ಇಲ್ಲಿ ಕರ್ನಾಟಕದವ್ರದ್ದು ಒಂದು ಹೋಟ್ಲ್ ಐತೆ, ಅಲ್ಲಿ ಹೋಗ್ರಿ ಪಲಾವು ದೋಸೆ ಎಲ್ಲ ಸಿಗುತ್ತೆ ಅಂತ ಹುಡ್ಕೊಂಡು ಹೋಗೋಣ, ಟ್ರೈ ಮಾಡೋಣ ಇವತ್ತು. ಅಲ್ಲಿಂದ ಸೀದಾ ಗ್ಯಾರೇಜ್ ಹತ್ರ ಬಂದ ತಕ್ಷಣ ಇವತ್ತು ಫುಲ್ಲು ಬೆಲ್ಟು ಗಾಡಿಗೆ ಲೈಟಿಂಗ್ಸ್ ತರಕ್ಕೆ ಹೋಗಿದ್ವಿ. ಇಷ್ಟು ಲೈಟಿಂಗ್ಸ್ಗೆ ತೋರಿಸಿ ಬ್ರೋ, ಇದನ್ನ ಇಂಡಿಕೇಟ್ರು ಫಿಟ್ ಮಾಡ್ತಾರೆ.
ಫಿಟ್ ಮಾಡ್ತಾರಲ್ಲ ಬಿಡಿ ಬರ್ಲಿ ನೀನು.
ಈ ಕವರ್ ಲೈಟಿಂಗಿಗೆ ಹತ್ತು ಸಾವಿರ ಬಿಲ್ ಆಗೈತೆ.
ಏನ್ರ ಈ ರೇಂಜ್ಗೆಲ್ಲ
ಇಲ್ಲ ಆಗಿರೋದು ಅಷ್ಟೇ ಬ್ರೋ, ಇಲ್ಲ ಅಂದ್ರೆ ಅಲ್ಲಿ ಇನ್ನೂ ಎಷ್ಟಾಗಿರೋದು ಯೋಚನೆ ಮಾಡು.
ಅಲ್ಲಾಗಿದ್ರೆ ಇನ್ನೂ ಜಾಸ್ತಿ ಅದು. ಬಟ್ ಹೆವಿ ಕಾಸ್ಟ್ಲಿ ಲೈಟ್ಗಳು ಎಲ್ಲ ತಂದಿರೋದು, ಒಂದಕ್ಕಿಂತ ಒಂದು ಸೂಪರ್ ಆಗವೆ. ಒಂದು ಹೋಲ್ಸೇಲ್ ಅಂಗಡಿ ಐತೆ ಇಲ್ಲಿ, ಅಲ್ಲೋಗಿ ತೊಗೊಂಬಂದಿದ್ದು. ಇವು ಕ್ಯಾರಿಯರಿಗೆ ಬರ್ತದೆ ಹಿಂಗೆ, ಕ್ಯಾರಿಯರಿಗೆ ಕಣ್ಣುಗಳಿವು ಎರಡು, ಆ ಕಡೆಗೊಂದು ಈ ಕಡೆಗೊಂದು. ಇಷ್ಟಕ್ಕೆ ಹತ್ತು ಸಾವಿರ ಬಿಲ್ ಆಗೈತೆ ಇಷ್ಟಕ್ಕೆ. ಇವತ್ತು ಡೇಟು ನಮ್ಮ ಕ್ಯಾರಿಯರ್ ರೆಡಿ ಆಗ್ತಾ ಇದೆ. ಇವತ್ತೆಲ್ಲ ಶೀಟೆಲ್ಲ ಕಟ್ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ಇಲ್ಲಿ ಬಂದು ಒಂದು ಕಣ್ ಥರ ಲೈಟ್ ಬರುತ್ತೆ, ಅದಕ್ಕೆ ಡಿಸೈನ್ ಮಾಡ್ಕೊಳಕ್ಕೆ ಆ ಥರ ಮಾರ್ಕ್ ಮಾಡ್ಕೊಂಡಿದ್ದಾರೆ. ಇವತ್ತು ಆಲ್ಮೋಸ್ಟ್ ಅಲ್ಲಿ ಶೀಟ್ ಕಟ್ಟೋದೆಲ್ಲ ಕಂಪ್ಲೀಟ್ ಆಗ್ಬೋದು. ನಾಳೆ ಟಿಂಕ್ರಿಂಗು, ನಾಡ್ದು ಪೇಂಟಿಂಗು ಅಂತ ಹೇಳ್ತವ್ರೆ. ಟೋಟಲ್ ಕ್ಯಾರಿಯರ್ ರೆಡಿ ಮಾಡೋಕ್ಕೆ ನಾಲ್ಕು ದಿನಗಳಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಯಾಕಂದರೆ ಅಷ್ಟು ಫಿನಿಶಿಂಗ್ ಬರುತ್ತೆ ಇಲ್ಲಿ, ಆಧಾರದ ಮೇಲೆ ಬಂದಿರೋದು ನೋಡಿ. ಆಲ್ಮೋಸ್ಟ್ ಅಲ್ಲಿ ಶೀಟ್ ಕಟ್ಟಿದ್ದೆಲ್ಲ ಆಯಿತು. ಫ್ರಂಟ್ ಏನದು ಓಪನ್ ಕಾಣ್ತಾ ಇತ್ತು, ಅಲ್ಲಿಗೆ ಒಂದು ಯೆಲ್ಲೋ ಕಲರ್ ಲೈಟ್ ಹಾಕ್ತೀವಿ, ಆ ಕಡೆಗೊಂದು ಈ ಕಡೆಗೊಂದು, ಸಖತ್ತಾಗಿ ಕಾಣುತ್ತದು. ಒಂಥರ ಕಣ್ ಥರ ಕಾಣ್ತಾ ಇರ್ತದೆ ಕ್ಯಾರಿಯರ್ ಮೇಲೆ. ಅದು ಫಿನಿಶಿಂಗ್ ಆದಮೇಲೆ ನಿಮ್ಗೆ ಗೊತ್ತಾಗುತ್ತೆ ಯಾವ ಥರ ಕಾಣುತ್ತೆ ಅಂತ. ಸದ್ಯಕ್ಕೆ ಇವತ್ತು ಕ್ಯಾರಿಯರ್ ಕೆಲಸ ಇಷ್ಟ ಆಗಿದೆ. ಇನ್ನು ಏನೇನು ಮಾಡ್ತಾರೋ ಏನು ಕತೆ ಅಂತ ನಾಳೆ ಅಪ್ಡೇಟ್ ಮಾಡ್ತೀವಿ.
The next day.
ಇವತ್ತು ಬಂದು ನಮ್ಮ ಕೇರಳಕ್ಕೆ ಬಂದು ಇವತ್ತಿಗೆ ಮೂರು ದಿನ, ಇವತ್ತು ಮೂರನೇ ದಿನದ ಕೆಲಸ ಮಾಡ್ತಾ ಇದ್ದಾರೆ ನೋಡ್ಬೋದು. ಕ್ಲೀನಾಗಿ ಇವತ್ತು ಲಪ್ಪ ಹಾಕೊಂಡು ಕ್ಲೀನಾಗಿ ಉಜ್ಜಿ ಲೆವೆಲ್ ಮಾಡ್ತಾರೆ. ಒಟ್ಟು ಶೀಟು ಅವರಿಗೆ ಫಿನಿಶಿಂಗ್ ಬರೋವರೆಗೂ ಲಪ್ಪ ಹಚ್ಚಿ ಉಜ್ಜಿ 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 ಅದು ಮೇಲೆ ಒಂದು ಕೋಟ್ ಲಪ್ಪನೇ ತರಿಸ್ತಾರೆ. ಆ ರೇಂಜಿಗೆ ಫಿನಿಶಿಂಗ್ ಕೊಡ್ತಾರೆ ಇಲ್ಲಿ. ಹಂಗಾಗಿ ಹುಡ್ಕೊಂಬಂದು ಇಲ್ಲೇ ಮಾಡಿಸ್ತಾರೆ. ಅದು ತೋರಿಸ್ತೀನಿ ನಿಮ್ಗೆ ಲಾಸ್ಟ್ಗೆ. ಫೈನಲ್ ಆಗಿ ನಾಲ್ಕು ದಿನಗಳ ನಂತರ ನಮ್ಮ ಕ್ಯಾರಿಯರ್ ಫುಲ್ ರೆಡಿ ಆಗೈತೆ. ಇನ್ನು ಮೇಲೆ ಹಾಕಿರೋದು ಬಂದು ಅದು ಲೈಟಿಂಗ್ಸ್ ಕುಂದಿರ್ಸೋಕೆ, ಅದಕ್ಕೂ ಲೈಟಿಂಗ್ ಬರ್ತದೆ. ಫೈನಲಾಗಿ ಫಿಟ್ಟಿಂಗ್ ರೆಡಿ ಆಗೈತೆ. ಇವತ್ತು ಐದು ದಿನ ಆದಮೇಲೆ ನಮ್ಮ ಗಾಡಿ ಕ್ಯಾರಿಯರ್ ಫಿಟ್ ಆಗ್ತೈತೆ. ಐದು ದಿನ ಆಯಿತು ರೆಡಿ ಮಾಡಿಸೋಷ್ಟೊತ್ತಿಗೆ, ಅದೇ ಬೇಜಾರು. ಲಿಟ್ರಲಿ ಕ್ಯಾರಿಯರ್ ಎಲ್ಲ ಫಿಟ್ ಮಾಡಿಸ್ಕೊಂಬಂದು ಗಾಡಿನ ಸ್ಟಿಕ್ರಿಂಗಿಗೆ ಬಿಟ್ಟಿದ್ದೀವಿ. ಶರದ್ರು ಟೈಮ್ ಎಷ್ಟು ತೋರಿಸಿ, ಲೈವಾಗಿ ತೋರಿಸಿ ಬನ್ನಿ ಇಲ್ಲಿ. ಟೈಮ್ ಬಂದು ಹನ್ನೆರಡು ಗಂಟೆ ಕರೆಕ್ಟಾಗಿ ನೋಡ್ಬೋದು. ಮಿಡ್ ನೈಟ್ ಹನ್ನೆರಡು ಗಂಟೆಗೆ ಸ್ಟಿಕ್ರಿಂಗ್ನ ಸ್ಟಾರ್ಟ್ ಮಾಡಿಸ್ತಾ ಇದ್ದೀವಿ. ಎರಡು ಗಂಟೆ ಮೂರು ಗಂಟೆ ಆಗ್ಬೋದು ಮುಗಿಯೋ ಅಷ್ಟೊತ್ತಿಗೆ, ಗೊತ್ತಿಲ್ಲ. ನಮ್ಮ ಟೈಮ್ ಚೆನ್ನಾಗೈತೆ, ಇವತ್ತೇ ಮಾಡ್ಕೊಡ್ತೀನಿ ಅಂತ ಮಾಡ್ಕೊಡ್ತಾವ್ರೆ. ಕರ್ನಾಟಕದಿಂದ ಕೇರಳಕ್ಕೆ ಬಂದಿದ್ದಕ್ಕೂ ಸಾರ್ಥಕ ಆಯಿತು. ನೈಟ್ ಆದ್ರೂ ಪಾಪ ಕೆಲಸ ಮಾಡ್ತಾರಲ್ಲ, ಅದು ಗ್ರೇಟ್. ಅವರು ನೈಟ್ ಹನ್ನೆರಡು ಗಂಟೆ ಅಲ್ಲ ಮೂರು ಗಂಟೆ ಆಗಲಿ ಕೆಲಸ ಮುಗಿಸೇ ಹೋಗೋದು ಅಂತ ಹೇಳಿದ್ದಾರೆ ಒಪ್ಕೊಂಡ್ಮೇಲೆ. ಬಸ್ ಕೂಡ ಇನ್ನು ಕೆಲಸ ಮಾಡ್ತಾನೆ ಅವರೇ. ಫೈನಲ್ ಆಗಿ ನಮ್ಮ ಗಾಡಿ ಪೂರ್ತಿ ರೆಡಿ ಆಯ್ತು ನೋಡಿ. ಎಷ್ಟು ರೆಡಿ ಆಗೈತೆ ಅಂದರೆ ಫುಲ್ ಎ ಟು ಝೆಡ್. ಅದು ಎಷ್ಟೊತ್ತಿಗೆ ರೆಡಿ ಆಗೈತೆ ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಗೆ ಫುಲ್ಲು ನಮ್ಮ ಸಾದಿಕ್ ಬೈ ರೆಡಿ ಮಾಡಿಕೊಟ್ರು. ಭಯ್ಯ thank you so much.
Thank you.
ಫಿರ್ ಮಿಲೆಂಗೆ ಫಿರ್ ಅಗಲೇ ಗಾಡಿ,
Come next time, we will <laughs> make our level best.
ಫಿರ್ ಅಗಲೇ ನೆಕ್ಸ್ಟ್ ಲೆವೆಲ್ ಗಾಡಿ ರೆಡಿ ಕರೆಂಗೆ.
You are satisfied, right?
Oh super, hundred percent.
Okay, thank you, thank you.
ओ मैं कैसे सोच रहा था ना, ऐसा ही हो गया काम, hundred percent.
Ah,
Sharath bro,
Sharad bhai.
R C B fan, ಬನ್ನಿ ಇಲ್ಲಿ ಬನ್ನಿ ಬ್ರೋ. ಯಾಕೆ
ಸ್ಯಾಟಿಸ್ಫೈಡಾ ನೀವು? ಓ ಅಣ್ಣ ಕೇಳ್ತಾರ ಅದಕ್ಕೆ.
कैसा है? अच्छा है ना? आप आने के टाइम आने के टाइम बोला ना ऐसा ऐसा चाहिए। अच्छा।
ಕಮ್ ತೋ ಸೂಪರ್ ಹೋಗ್ಯಾ.
नेक्स्ट टाइम आओ।
ನಮ್ಮ R C B version ಪೂರ್ತಿ ರೆಡಿ ಆಗಿದೆ. ನೆಕ್ಸ್ಟ್ ವೀಡಿಯೋದಲ್ಲಿ ಪೂರ್ತಿ ತೋರಿಸ್ತೀವಿ ಯಾವ್ದ್ಯಾವ್ದು ಹೆಂಗೆ ಹೆಂಗಾಗಿದೆ, ಏನೇನು ಎತ್ತ ಅಂತಂದು. ಸದ್ಯಕ್ಕೆ ಇವಾಗೇನು ತೋರ್ಸೋಕ್ಕಾಗಲ್ಲ, ಬೆಳಗಿನ ಜಾವ ನಾಲ್ಕು ಗಂಟೆ ಆವಾಗಲೇ ಹೋಗಿ ಮಲಗ್ಬೇಕು ಇವಾಗ.
The next day.
Hi friends, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದೀವಿ ಅಂದರೆ ಪಿರಿಯಾಪಟ್ಟಣ ಬಂದಿದ್ದಾಯ್ತು. ನಿನ್ನೆ ನೈಟು ಕೇರಳದಿಂದ ಬ್ಯಾಕ್ ಪ್ಯಾಕ್ ಎಲ್ಲ ಮಾಡ್ಕೊಂಡು ರೂಮ್ ಚೆಕ್ಔಟ್ ಮಾಡ್ಕೊಂಡು ಅಲ್ಲಿಂದ ಸೀದಾ ಬಂದ್ವಿ. ನೈಟ್ ಬಿಟ್ಟಾಗೆ ಬೆಳಗಿನ ಜಾವ ಐದು ಐದು ಗಂಟೆ ಆಗಿತ್ತಲ್ಲ ಅವರು, ನಾಲ್ಕೂವರೆನಾ ನಾಲ್ಕೂವರೆಗೇನೋ ಬಿಟ್ವಿ ಅಲ್ಲಿ ಕೇರಳ. ಇವಾಗ ಪಿರಿಯಾಪಟ್ಟಣ ರೀಚ್ ಆಗೋಷ್ಟೊತ್ತಿಗೆ ಎಂಟು ಗಂಟೆ ಆಗೈತೆ. ಇವಾಗ ಸ ಕರೆಕ್ಟಾಗಿ ಪಿರಿಯಾಪಟ್ಟಣ ಎಂಟ್ರಿ ಆಗ್ತಾ ಇದೀವಿ. ನೋಡ್ಬೇಕು, ಇಲ್ಲೇ ಲೋಡ್ ಸಿಕ್ಕರೆ ಲೋಡ್ ಮಾಡೋದು, ಇಲ್ಲ ಅಂದ್ರೆ ಸೀದಾ ಬೆಂಗಳೂರು ಮೈಸೂರು ಕಡೆ ಹೋಗ್ತಾ ಇರೋದು. ಏನ್ ಬ್ರೋ, ಏನ್ ಸಮಾಚಾರ ಶರತ್ ಬ್ರೋ?
ಎಲ್ಲ ಹೇಳ್ಬೇಕು ನಾವು.
ಆರ್ ಸಿ ಬಿದೆಲ್ಲ ಹೆಂಗ್ ಹೆಂಗಿದೆ ಅವಳಿ? ಮಲಗ್ಬಿಟ್ಟಿದ್ದೆ, ನಂಗೆ ಗೊತ್ತೇ ಇಲ್ಲ.
ರಜೆ ರಜೆ ಆನೆ
ಆಮೇಲೆ ಅದ್ದಿ ಕರೆಕ್ಟ್.
ಆನೆ ಆದ್ರೆ ಸಿಗ್ಲಿಲ್ಲ ಎರಡು ಟ್ರಿಪ್ ನಮ್ಗೆ. ಈ ಕಡೆ ಹೋದಾಗ ಸಿಗ್ಲಿಲ್ಲ.
ಏನ್ ಬ್ರೋ, ಆರ್ ಸಿ ಬಿದ್ ಹೆಂಗ್ ಹೆಂಗೈತೆ ಕ್ರೇಜು?
ಹಾಂ, ಆರ್ ಸಿ ಬಿ ಅಂತ ಅವ ಅವಾಗಲೂ
ಅವಾಗ ಹಂಗೆ ಇರ್ತದೆ ಅಂತೀರಾ? ಅಲ್ಲ, ನಮ್ ಗಾಡಿಗೆ ಹಾಕ್ಸಿರೋದು ಆರಾಮ ಕೈ ಅಂದ್ರ ನೋಡಿದ್ರ ಬೇಜಾನ್ ಜನ.
ಬೇಜಾನು ರೋಡ ಎಲ್ಲ ಫುಲ್ ಅವ ನಮ್ದೆ. ಈ ಸಲ ಕಪ್ ನಮ್ದೆ, ಈ ಸಲ ಅವ ನಮ್ದೆ.
ಈ ಸಲ ಹಂಗೆ ನಮ್ ಗಾಡಿದು ಸಕ್ಕದಾಗಿ ಕಾಣೋ ಸೈಡಿಂದ ಹೋಗ್ತಾ ಇದ್ರೆ ಗಾಡಿ. ರೋಡಲ್ಲಿ ಹೋಗೋರೆಲ್ಲ ತಿರುಗಿ ನೋಡ್ತಾ ಇರ್ತಾರೆ, ನೋಡಿ ಹೆಂಗ್ ನೋಡ್ತಾವ್ರೆ. ಬನ್ನಿ ಇವಾಗ ಇಲ್ಲಿಂದ ಸ್ವಲ್ಪ ಅಣ್ಣನ್ ಪಂಚರ್ ಆಗ್ಬಿಟ್ಟೈತೆ ಫ್ರಂಟ್ ವೀಲು, ಇನ್ನೊಬ್ರು ಹೆಲ್ಪ್ ಮಾಡಾಕಂತವ್ರೆ. ಈಗ ಇಲ್ಲಿಂದ ಪಿರಿಯಾಪಟ್ಟಣ ಹೋಗೋಣ. ಸದ್ಯಕ್ಕೆ ಗಾಡಿನ ಫುಲ್ ತೋರಿಸಿಲ್ಲ ನಿಮ್ಗೆ, ಇನ್ನೂ ಅಲ್ಲೆಲ್ಲ ಮುಂದೆ ಸೈಡ್ಗೆ ಹಾಕೊಂಡು ತೋರಿಸ್ತೀವಿ. ಇಲ್ಲ ಹಿಂದೆ ಟೀ ಕುಡಿದು ಬರಕ್ ಹೋಗಿದ್ದ. ಹುಣಸೂರೆಲ್ಲ ಪಾಸ್ ಮಾಡ್ಕೊಂಡು ಮುಂದೆ ಬಂದ್ವಿ. ನಮ್ಮ ಸಬ್ಸ್ಕ್ರೈಬರ್ ಅಣ್ಣವ್ರು ಸಿಕ್ಕಿದ್ರು, ಗಾಡಿ ಸೈಡ್ಗೆ ಹಾಕ್ಸಿದ್ರು. ಒಂದ್ ಎರಡು ನಿಮಿಷ ಮಾತಾಡ್ಕೊಂಡು ಹೋಗ್ತಾ ಇದೀವಿ. ಅವ್ರು ಆ ಕಡೆ ಹೋಗ್ತಾ ಇದ್ರು, ಗಾಡಿ ನ್ಯೂ ಟರ್ನ್ ಮಾಡ್ಕೊಂಬಂದ್ರು ಮಾತಾಡ್ಸೋಕ್ಕೋಸ್ಕರ. ಅವ್ರನ್ನ ಆ ಕಡೆ ಕಳಿಸಿ ನಾವು ಈ ಕಡೆ ಹೋಗೋಣ ಬನ್ನಿ. ಸರಿ ಅಣ್ಣ, ಬಾಯ್ ಬಾಯ್. ಕೇಳಿಲ್ಲ ಬ್ರೋ, ಇಲ್ಲೇ ಅನ್ಸುತ್ತೆ. ಒಬ್ರು ಅಣ್ಣವ್ರು ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಮೊನ್ನೆ ಕೇರಳಕ್ಕೆ ಬಂದಿದ್ರು.
ಏನೋ ಸಮಾಚಾರ?
ಅಣ್ಣ ನಮಸ್ಕಾರ ನಮಸ್ಕಾರ, ಆರಾಮ?
ಫೋನ್ ಮಾಡ್ತೇನೆ ಅದಕ್ಕೆ ಅಲ್ಲ ಮುಂದೆ ಅಂತ ಫೋನ್.
ನೀವು ಕೊಟ್ಟಿದ್ ಗುರು, ನೀನ್ ಕೊಟ್ಟಿದ್ ಕಲ್ಲಂಗ್ ನೀನ್ ಕೊಟ್ಟಿದ್ ಕಲ್ಲಂಗಡಿ ದಿನ ಒಂದೊಂದು ತಿಂದಿದೀವಿ, ಡೈಲಿ ಒಂದೊಂದು.
ಕುಂಬಳಕಾಯಿ ಬೇಕಾ? ಕುಂಬಳಕಾಯಿ.
ಏ ಬೇಡ ಗುರು, ಅವೇನ್ ತಿನ್ನಕ್ ಬರಲ್ಲ. ಬಂಡಿಪಾಳ್ಯ ಸಿಗ್ನಲ್ ಎಲ್ಲ ಪಾಸ್ ಮಾಡಿ ಮುಂದೆ ಹೋಗ್ತಾ ಇದೀವಿ. ನಮ್ ಸಬ್ಸ್ಕ್ರೈಬರ್ ಅಣ್ಣವ್ರು ಸಿಕ್ಕಿದ್ರು, ದೂರನೇ. ಬಾಯ್ ಸರಣ, ಬಾಯ್ ಬಾಯ್ ಬಾಯ್. ಅವ್ರು ಮೊಟ್ಟೆ ಗಾಡಿ ಅವರು.
ಈಗೆಲ್ಲ ಮುಂದೆ ಹೋಗ್ಬಿಟ್ಟು ನಮ್ಮ ಅಂಕಲ್ ಅವ್ರನ್ನ ಮೀಟ್ ಮಾಡ್ಕೊಂಡು ಈ ಗಾಡಿ ಓನರ್ನ ಹೋಗೋಣಂತೆ. ಇಲ್ಲಿಂದ ಒಂದು ಅವ್ರ ಮನೆ ಇಲ್ಲೇ ಹತ್ರದಲ್ಲಿರೋದು, ಹೋಗಿ ಬರೋಣ ಬನ್ನಿ. ಇವತ್ತು ಗಾಡಿ ಓಡ್ಸೋ ಕ್ರೇಜ್ ಅಂತೂ ನೆಕ್ಸ್ಟ್ ಲೆವೆಲ್ ಆಗೈತೆ.
ನಮಸ್ಕಾರ.
ಯಾಕಪ್ಪ ಅಂದ್ರೆ ನಮ್ ಸಬ್ಸ್ಕ್ರೈಬರ್ಸ್ ತುಂಬಾ ಜನ ಸಿಕ್ಕರು ಇವತ್ತು. ಒಂದು ಇನ್ನೊಂದು ಹೇಳಿದ್ರ ನೀವ್ ಹೇಳಿ, ಇನ್ನೊಂದೇನು ರೋಡಾಗ ಹೋಗೋರೆಲ್ಲ ಜೈ ಆರ್ ಸಿ ಬಿ ಅಂತ.
ಜೈ R C B, Jai R C B, ಜಾಲಿ ಜಾಲಿ ಆರ್ ಸಿ ಬಿ.
ಇವಾಗ ನಾಲ್ಕು ಜನ ಹೋದ್ರು, ನಾಲ್ಕು ಜನ ಜೋರಾಗಿ ಜೈ ಆರ್ ಸಿ ಬಿ ಅಂತ ಕೂಗಿದ್ರು. ಬೆಳಗ್ಗೆ ಅಲ್ಲಿ ಮೈಸೂರು ಹತ್ರ ಬ್ರೋ, ಅಲ್ಲಿ ಯಾವ್ದು ಅದು ಓಮಿನಿಲಿ ಅವ್ರ ಫ್ಯಾಮಿಲಿ ಫ್ಯಾಮಿಲಿ ಪೂರ್ತಿ R C B R C B ಅಂತ ಕೂಗ್ಕೊಂಡು ಹೋಗ್ತಾರೆ ಗಾಡಿ ನೋಡಿ.
ಓಮಿನಿ ಓಮಿನಲ್ಲಿ.
ಅದೊಂದು ಕ್ರೇಜ್ ಗುರು, ಅದೊಂಥರ ಎಷ್ಟು ಖುಷಿ ಆಗುತ್ತಂದ್ರೆ ಅವಾಗ ತೂಗ್ದಾಗ ಇಷ್ಟು ಮಾಡಿಸಿದ್ದಕ್ಕೂ ಸಾರ್ಥಕ ಆಯ್ತು ಅಂತ ಅವಾಗ ಅನ್ಸುತ್ತೆ. ಸಕ್ಕತ್ತಾಗಿ ಕಾಣ್ತದೆ. ಇನ್ನು ಫುಲ್ಲು ತೋರಿಸಿಲ್ಲ ನಿಮ್ಗೆ, ಮುಂದೆ ತೋರಿಸ್ತೀವಿ ಬನ್ನಿ. ಎಲ್ಲ ಜಾಗ ಇದ್ರೆ ನಿಲ್ಸ್ಬಿಟ್ಟು ಗಾಡಿನ ಕ್ಲೀನಾಗಿ ರೋಡ್ ಬಿಟ್ಟು ಸೈಡ್ಗೆ ಅಲ್ಲಿ ತೋರಿಸ್ತೀವಿ. ಸ್ಟಿಕ್ಕರಿಂಗ್ ಕ್ಲೀನಾಗಿ ತೋರಿಸಿಲ್ಲ ಬ್ರೋ ಬ್ಲಾಗ್ ಆಗಿನ್ನ, ಎಲ್ಲ ಮುಂದೆ ಜಾಗ ನೋಡಿ ಹಾಕಿ ತೋರ್ಸೋಣ. ಟೈಮ್ ಬಂದು ಕರೆಕ್ಟಾಗಿ ಸಂಜೆ ಆರು ಗಂಟೆ. ಮದ್ದೂರ್ ಹತ್ರ ಇದೀವಿ. ಮದ್ದೂರ್ ಹತ್ರ ಗಾಡಿ ಸೈಡ್ಗೆ ಹಾಕಿದೀವಿ. ಹೆವಿ ನಿದ್ದೆ ಬರ್ತಾಯಿತ್ತು ನಿನ್ನೆ ನೈಟ್ ಫುಲ್ ಮಲಗಿರ್ಲಿಲ್ವಲ್ಲ, ಹಂಗಾಗಿ ಅಲ್ಲೇ ಒಂದ್ ಎರಡು ಅವರ್ ಎಲ್ಲ ಸೈಡ್ಗೆ ಹಾಕಿ ಮಲ್ಕೊಂಡು ಇದ್ ಬಂದ್ವಿ. ಸದ್ಯಕ್ಕೆ ನಮ್ ಗಾಡಿ ತೋರಿಸಿಲ್ಲ ನಿಮ್ಗೆ, ಫುಲ್ ಡೀಟೇಲ್ ಆಗಿ ಇವಾಗ ತೋರಿಸ್ತೀನಿ ನೋಡಿ. ಮೇಲ್ಗಡೆ ಎಲ್ಲ ನೋಡಿ, ಕ್ಯಾರಿಯರ್ಗೆ ಒಂದು ಇಪ್ಪತ್ತು ಸಾವಿರ ಖರ್ಚಾಯ್ತು ಬರೀ ಕ್ಯಾರಿಯರ್ ಮಾಡ್ಸೋಕ್ಕೆ. ಮೇಲೆ ಎರಡು ಲೈಟ್ ಬಂದು ಆ ಲೈಟು ಬ್ಲಿಂಕಿಂಗ್ ಆಗುತ್ತೆ, ಅದಕ್ಕೇನೋ ಕಲೆಕ್ಷನ್ ಕೊಡ್ಸಿಲ್ಲ, ಲೈಟ್ ಒಂದು ಫಿಟ್ ಮಾಡಿಸಿದೀವಿ ಅಷ್ಟೇ. ಮತ್ತೆ ಸೈಡಲ್ಲಿ ಕ್ಯಾರಿಯರ್ ಮೇಲ್ಗಡೆ ಅವು ಲೈಟ್ ಹಾಕ್ಬೇಕು, ಲೈಟ್ ತಂದು ಇಟ್ಟಿದೀವಿ. ಸುಮ್ಮನೆ ಸದ್ಯಕ್ಕೆ ರೇಡಿಯಂ ಹಾಕ್ಸಿದೀವಿ ನಾಲ್ಕು ಲೈಟ್ಗೆ. ಮತ್ತೆ ಸೈಡಿಂದ ನೋಡ್ಬೋದು ಆರ್ ಸಿ ಬಿ ಎಡಿಷನ್ ಕ್ಲೀನಾಗಿ ಯಾವ ಥರ ಕಾಣುತ್ತೆ ಅಂತ ನೋಡಿ, ಈ ಥರ ಕಾಣುತ್ತೆ ಸೈಡಿಂದ ನೋಡಿದ್ರೆ ಗಾಡಿ. ಇನ್ನು ಫ್ರಂಟಲ್ಲಿ ಗ್ಲಾಸ್ದು ಏನು ರೇಡಿಯಂ ಚೇಂಜ್ ಮಾಡಿಸಿಲ್ಲ. ಶ್ರೀ ಮಾರುತಿ ಪ್ರಸನ್ನ ಅಂತ ಏನಾಯ್ತೋ ಅದೇ ಐತೆ, ಆಂಜನೇಯ ಏನಾಯ್ತೋ ಅದೇ ಐತೆ, ಭೀಮಾ ಏನಾಯ್ತೋ ಅದೇ ಐತೆ. ತುಂಬಾ ಲೇಟ್ ಆಗಿದ್ದ ಕಾರಣದಿಂದ ಏನು ಆಲ್ಟ್ರ್ ಮಾಡ್ಸೋಕ್ಕಾಗ್ಲಿಲ್ಲ. ಸೈಡ್ ಕೂಲಿಂಗ್ ಕೂಡ ಹಾಕ್ಸ್ಬೇಕಿತ್ತು, ಅದನ್ನು ಹಾಕ್ಸೋಕ್ಕಾಗಿಲ್ಲ. ಫ್ರಂಟಲ್ಲಿ ಮಾತ್ರ ಅವರೇ ಡಿಸೈನ್ ಮಾಡಿರೋದು, ಇದೆಲ್ಲ ನಾವೇನು ಹೇಳಲೇ ಇಲ್ಲ, ಅವರೇ ಎಲ್ಲ ಕ್ಲೀನಾಗಿ ಡಿಸೈನ್ ಮಾಡಿಕೊಟ್ಟಿರೋದು. ಇಲ್ಲಿ ಕೂಡ ಸ್ವಲ್ಪ ಆರ್ ಸಿ ಬಿ ಲೈಟಾಗಿ ಹಾಕ್ಸಿದ್ವಿ ಫ್ರಂಟಲ್ಲಿ, ಯಾಕಂದರೆ ಎರಡು ಸೈಡ್ ಇರಲಿ ಅಂತ. ಇದು ಪೇಂಟ್ಗೆ ಟೇಪ್ ಹಾಕಿದಾಗ ಪೇಂಟ್ ಕಿತ್ಕೊಂಬಂದ್ಬಿಟ್ಟೈತೆ. ಪ್ಲಾಸ್ಟಿಕ್ ಪ್ರೈಮರ್ ಹೊಡೆದು ಹೊಡ್ಸಿದ್ರು ಕೂಡ ಕಿತ್ಕೊಂಬಂದ್ಬಿಟ್ಟೈತೆ, ಏನು ಮಾಡೋಕ್ಕಾಗಲ್ಲ. ಇದಕ್ಕೆ ಸ್ವಲ್ಪ ನಾವೇ ಟಚ್ ಅಪ್ ಮಾಡ್ಕೊಳ್ಳೋಣ ಸ್ಪ್ರೇ ತಗೊಂಡ್ಬಿಟ್ಟು. ಅದು ಬಿಟ್ಟರೆ ಕೆಳಗಡೆ ಲೈಟ್ ಹತ್ರ ಎಕ್ಸ್ಟ್ರೀಮ್ ಅಂತ ಒಂದು ಇದು ರೇಡಿಯಮ್ ಅವರೇ ಕಟ್ ಮಾಡಿ ಹಾಕಿದ್ದಾರೆ, ಸ್ವಲ್ಪ ಡಿಸೈನ್ ಚೆನ್ನಾಗಿ ಕಾಣಲಿ ಅಂತ ಬಂಪರು. ಆ ಕಡೆ ಥಂಡರ್ ಮ್ಯಾನು, ಇನ್ನು ಮಾಮೂಲಿ ಇದು ಡಿಸೈನು. ಅದು ಬಿಟ್ಟರೆ R C B for ever ಕೆಳಗಡೆ, ಇದನ್ನ ನಾವೇ ಬೇಕು ಅಂತ ಹೇಳ್ಬಿಟ್ಟು R C B for ever ಅಂತ ಬರ್ಬೇಕಂತಂದೆ ಇದನ್ನ ಹಾಕ್ಸಿರೋದು R C B for ever ಅಂತ. ಇನ್ನು ಮರ್ಸಿಡೀಸ್ ಲೋಗೋ ಇದೆಲ್ಲ ಹಾಕ್ಸಿರೋದೆ. ಸ್ವಲ್ಪ ಗಾಡಿ ಗಲೀಜಾಗೈತೆ, ಆಮೇಲೆ ಕ್ಲೀನ್ ಮಾಡ್ಬೇಕು, ಮಾಡೋಣಂತ. ಇನ್ನು ಈ ಕಡೆನೂ ಅಷ್ಟೇ ಸೇಮ್ ನೋಡ್ಬೋದು ಆರ್ ಸಿ ಬಿ ಎಡಿಷನ್. ಆ ಕಡೆ ಏನಾಯ್ತು ಅದು ಮಿರರ್ ವಿವಲ್ ಈ ಕಡೆ ಹಾಕಿರೋದು ಅಷ್ಟೇ, ಉಲ್ಟಾ ನೋಡ್ಬೋದು. King Kohli same Kohli photo, ಎರಡು ಫೋಟೋ, ಮೂರು ಕೊಹ್ಲಿ ಫೋಟೋಗಳಿದ್ದಾವೆ. ಅದು ಬಿಟ್ಟರೆ ಇನ್ನೇನೂ ಇಲ್ಲ, ಇಷ್ಟೇ ಮಾಡಿಸಿರೋದು. ಇಷ್ಟಕ್ಕೇನೆ ತುಂಬ ಲೇಟಾಗಿ ಹೋಗೈತೆ.
ಶರತ್ ಬ್ರೋ, ಹೆಂಗಿದೆ ಬ್ರೋ ರಿಯಾಕ್ಷನ್ ಜನಗಳದು ಗಾಡಿ ನೋಡ್ತಾ ಇದ್ರೆ, ಗಾಡಿ ಓಡಿಸ್ತಾ ಇದ್ರೆ?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ತುಂಬ ಚೆನ್ನಾಗಿದೆ.
ಆ ತುಂಬಾ ಚೆನ್ನಾಗಿದ್ದಲ್ಲ, ತುಂಬಾ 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 ಚೆನ್ನಾಗಿದೆ.
ಡೈಲಾಗ್.
ಇನ್ನು ಇದೆಲ್ಲ ನೋಡಿದಿರ ಲಾಸ್ಟ್ ಟೈಮೇ ನೀವು. ಇದೆಲ್ಲ ನಮ್ಮೂರಲ್ಲೇ ಪೇಂಟ್ ಮಾಡಿಸಿದ್ದು, ಆರ್ ಸಿ ಬಿ ಅಂತ ಸ್ಟಿಕ್ರಿಂಗ್ ನಮ್ಮೂರಲ್ಲೇ ಹಾಕ್ಸಿದ್ದು. ಅದು ಬಿಟ್ಟರೆ ಇನ್ನೆಂಥದ್ದು ಬ್ಯಾಕ್ ಸೈಡ್ ಏನು ಸ್ಟಿಕ್ರಿಂಗ್ ಮಾಡಿಸಿಲ್ಲ ಸದ್ಯಕ್ಕೆ, ಇದು ಮಾತ್ರ ಮಾಡಿಸಿದ್ದೀವಿ. ಬ್ಯಾಕ್ ಸೈಡಿಂದ ನೋಡ್ಬೋದು. ಹಿಂದೆ ಅಲ್ಲಿಗೆ ಹಾಕ್ಸಿದ್ವಿ. ಈ ಕಲ್ಲಂಗಡಿ ಪಪ್ಪಾಯಿ ಲೋಡ್ ಮಾಡಿದಾಗ ಬೇಕಾಗುತ್ತೆ ಅಂತ ಹಿಂದೆ ಅಲ್ಲಿಗೆ ಹಾಕ್ಸ್ಬಿಟ್ಟು ಅದ್ರ ಮೇಲೆ ಕೂಡ ಆರ್ ಸಿ ಬಿನೇ ಹಾಕ್ಸಿದ್ದೀವಿ. ಇದೊಂಥರ ಸೇಫ್ಟಿ ನಮಗೆ ಬ್ಯಾಕ್ ಸೈಡು. ಅಲ್ಲಿಗೆ ತೆಗ್ದಾಕಕ್ಕೆ ಇಲ್ಲಿ ಜಾಗನೂ ಮಾಡಿಸಿದೀವಿ ಎರಡು ಬಾಕ್ಸು. ಅದು ಬಿಟ್ಟರೆ ಇನ್ನು ಏರ್ ಟ್ರಕ್ ಲಾಕ್ಸು, ಭೀಮಾ ಮ್ಯಾಟ್ ಮೇಲೆ ಇದೆಲ್ಲ ಹಳೇದಿನೇ. ಎಲೆಕ್ಟ್ರಿಷಿಯನ್ ಕೆಲಸ ಅರ್ಧ ಸ್ಟಾರ್ಟ್ ಮಾಡಿದರು, ಈ ಥರ ಲೈಟ್ ಬರ್ತವೆ ಇಲ್ಲಿ ಸೈಡಲ್ಲೆಲ್ಲ. ಬಟ್ ನಾವು ಸ್ವಲ್ಪ ಯಾವುದೋ ಬೇರೆ ಕೆಲಸದ ಮೇಲೆ ಸ್ಟಿಕ್ರಿಂಗ್ ಅರ್ಜೆಂಟ್ ಇದ್ದಿದ್ದರಿಂದ ಸ್ಟಿಕ್ರಿಂಗ್ ಮಾಡಿಸ್ಕೊಂಡು ಎಲೆಕ್ಟ್ರಿಷಿಯನ್ ಕೆಲಸ ಏನೂ ಆಗಿಲ್ಲ. ಇನ್ನು ಲೈಟಿಂಗ್ಸ್ ಎಲ್ಲ ತಂದು ಸುಮ್ಮನೆ ಇಟ್ಟಿದ್ದೀವಿ. ಈ ಬಾಕ್ಸ್ಗಳು ಅಲ್ಲಿಗೆ ಇಡೋಕ್ಕೆ ಈ ಬಾಕ್ಸ್ ಮಾಡಿಸಿದ್ದೀವಿ ನೋಡಿ. ಇಲ್ಲಿ ಇಲ್ಲೆರಡು ಅಲ್ಲಿಗೆ ಹೋಗುತ್ತೆ, ಇಲ್ಲೆರಡು ಅಲ್ಲಿಗೆ ಹೋಗುತ್ತೆ. ಇದಕ್ಕೆ ಬೋಲ್ಟ್ನ ಹಾಕೊಬೇಕು, ಸದ್ಯಕ್ಕೆ ಹಾಕಿಲ್ಲ. ಅಲ್ಲೆರಡು ಇಲ್ಲೆರಡು ಹೋಗುತ್ತೆ ಅಲ್ಲಿಗೆ ಕರೆಕ್ಟಾಗಿ, ಏನು ಸಮಸ್ಯೆ ಇಲ್ದಂಗೆ. ಫೈನಲ್ ಆಗಿ ಈ ಥರ ಲುಕ್ ಬಂದೈತೆ ನಮ್ಮ ಗಾಡಿ. ಹೆಂಗೆ ಕಾಣಿಸ್ತೈತೆ ಅಂತ ಕಮೆಂಟ್ ಮಾಡಿ ಹೇಳೋದು ಮಾತ್ರ ಮರಿಬೇಡಿ. ಹಂಗೆ ಕಮೆಂಟ್ ಸೆಕ್ಷನ್ ಜೈ ಆರ್ ಸಿ ಬಿ ಅಂತ ಹಾಕೋದು ಮರಿಬೇಡ್ರಿ. ಪಕ್ಕ ಒಂದು ಲುಕ್ ಬಂದೈತೆ ಅಂತ ನಮ್ಮ ಮನಸ್ಸಿಗೆ. ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಏನೇ ಅನ್ಸಿದ್ರು ಡೈರೆಕ್ಟಾಗಿ ಹೇಳಿ, ಚೆನ್ನಾಗೈತೆ ಚೆನ್ನಾಗಿಲ್ಲ ಅಂತ, ಅದರಲ್ಲೇನಿಲ್ಲ. ಸದ್ಯಕ್ಕೆ ಗಾಡಿ ಅಂತೂ ಔಟ್ಲುಕ್ ರೋಡಲ್ಲಿ ಹೋಗ್ತಾ ಇದ್ರೆ ಮಸ್ತಾಗಿ ಕಾಣುತ್ತೆ. ಇವಾಗ ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕು ಏನು ಕತೆನೋ ಗೊತ್ತಿಲ್ಲ. ಸುಮ್ಮನೆ ಗಾಡಿ ಓಡಿಸ್ಕೊಂಡು ಬೆಳಗ್ಗೆಯಿಂದ ಬರ್ತಾ ಇದೀವಿ. ಏನ್ರಾ ಎಲ್ಲಿಗೆ ಬಂದಿದ್ದೀವಿ ನಾವು, ಎಲ್ಲಿಗೆ ಹೋಗ್ತಿದೀವಿ, ಏನ್ ಲೋಡ್ ಮಾಡ್ತೀವಿ ನಮ್ಗೆ ಗೊತ್ತಿಲ್ಲ. ಸುಮ್ಮನೆ ಬೆಳಗ್ಗೆಯಿಂದ ರೋಡ್ ಇಟ್ಕೊಂಡು ಎಲ್ಲಿ ಸಿಗುತ್ತೋ ಅಲ್ಲಿ ಬರ್ತಾ ಇದೀವಿ. ಸೀದಾ ಮದ್ದೂರ್ವರೆಗೂ ಬಂದಿದೀವಿ. ಇವಾಗ ಇಲ್ಲಿಂದ ಡಾವಸ್ಪೇಟೆಗೆ ಹೋಗೋ ಪ್ಲಾನ್ ಐತೆ. ನಾಳೆ ಲೋಡಿಂಗ್ ಐತೆ ಡಾವಸ್ಪೇಟೆಗೆ. ಹಂಗಾಗಿ ಹ್ಮ್ ಏನ್ ಮಾಡೋದು ಬ್ರೋ, ಇಲ್ಲೆಲ್ಲ ನಾಲ್ಕು ಮಾಡೋಣ ಹೋಗೋಣ. ಹ್ಞೂ ಡಾಬಸ್ಪೇಟೆಗೆ ಹೋಗ್ಬಿಡೋಣ, ಡಾಬಸ್ಪೇಟೆಗೆ ಹೋಗ್ಬಿಡೋಣ ಅಂತ ಪ್ಲಾನಿಂಗು, ಹೋಗ್ಬಿಡೋಣ ಬನ್ನಿ. ಮತ್ತೆ ಕರೆಕ್ಟಾಗಿ ಒಂದು ವಾರ ನಾವು ಕೇರಳದಲ್ಲಿದ್ದು ಗಾಡಿ ಕೆಲಸ ಮಾಡಿಸಿ ಸ್ಟೋರಿ ಹೇಳ್ಬೇಕು ಏನ್ರ. ಒಂದು ವಾರ ಇದ್ವಿ ಕರೆಕ್ಟಾಗಿ. ಎಷ್ಟು ಸೆಕೆ ಎಷ್ಟು ಧಗೆ ಅಂದರೆ ನಮ್ಗೆ ಇರೋಕ್ಕೆ ಆಗಲಿಲ್ಲ ಅಲ್ಲಿ. ಫಸ್ಟ್ ಆಫ್ ಆಲು ಗಾಡಿ ಸ್ಟೇ ಅಂತೂ ಆಗಲೇ ಇಲ್ಲ, ರೂಮ್ ಮಾಡ್ಕೊಂಡಿದ್ವಿ. ಫಸ್ಟ್ನೇ ದಿನ ನಾನ್ ಎ ಸಿ ರೂಮ್ ಮಾಡಿ, ಮತ್ತೆ ಎರಡನೇ ದಿನ ಇರೋಕ್ಕಾಗದೆ ನಿದ್ದೆ ಬರ್ದೆ ರಾತ್ರಿ ಎಲ್ಲ, ಮತ್ತೆ ಎ ಸಿ ಸ್ಟೇ ಮತ್ತೆ ಎ ಸಿ ರೂಮ್ ಮಾಡ್ಕೊಂಡು ಅಲ್ಲೇ ಸ್ಟೇ ಆಗಿದ್ದು ಒಂದು ವಾರ ಪೂರ್ತಿ. ಅಲ್ಲೇ ಇದ್ದು ಗಾಡಿ ಎಲ್ಲ ರೆಡಿ ಮಾಡಿಸ್ಕೊಂಡ್ ಬಂದಿದ್ದು. ಮತ್ತೆ ಗಾಡಿ ಖರ್ಚು ಎಷ್ಟಾಯ್ತಪ್ಪ ಖರ್ಚು ಅಂತ ತುಂಬಾ ಜನ ಕೇಳ್ತಾ ಇದಾರೆ. ಎಷ್ಟಾಯ್ತು ಬ್ರೋ ಖರ್ಚು?
ಅಂದಾಜು?
ಅಂದಾಜು ಆ ಕಡೆ ಈ ಕಡೆ ಒಂದು ಎರಡು ಮೂರು ಸಾವಿರ ಆಗ್ಬೋದು, ಆಗತ್ತೆ. ಒಂದು ಹದಿನೈದರಿಂದ ಇಪ್ಪತ್ತು, ಒಂದು ಹದಿನೈದು ಇಪ್ಪತ್ತು, ಒಂದು ಹದಿನೈದು.
ನಾವು ಲೆಕ್ಕ ಸಿಕ್ಕಂಗೆ ಒಂದು ಲಕ್ಷದ ಹದಿನೈದರಿಂದ ಇಪ್ಪತ್ತು ಸಾವಿರ, ಇಪ್ಪತ್ತೈದು ಸಾವಿರದವರೆಗೂ ಖರ್ಚಾಗೈತೆ. ಏನು ಮರ್ತಿದ್ರೆ ಯಾವ್ದಾನ ಒಂದು ಐದು ಹತ್ತು ಸಾವಿರದ ಮರ್ತಿರ್ಬೋದು. ಒಂದೊಂದು ಮೂವತ್ತು ಲೆಕ್ಕ ಹಿಡೀರಿ, ಒಂದೊಂದು ಮೂವತ್ತು ಖರ್ಚು ಆಗೈತೆ ಈ ಸಾರಿ ಗಾಡಿ ರೆಡಿ ಮಾಡಿಸಿದ್ದು. ಪೇಂಟಿಂಗು ಮತ್ತು ಗ್ರಿಲ್ಲು ಮತ್ತು ಮುಂದೆಗಡೆ ಶೀಟ್ ಹೊಡೆದು ಎರಡು ಸೈಡ್ ಏಣಿ ಮಾಡಿದ್ದು, ಆಮೇಲೆ ಬ್ಯಾಕ್ ಸೈಡ್ ಒಂದು ಟೂಲ್ ಬಾಕ್ಸು, ಹಿಂದೆಗಡೆ ಅಲ್ಲಿಗೆ ಪ್ರತಿಯೊಂದು ಎ ಟು ಝೆಡ್ ಹೇಳ್ತಾ ಇರೋದು. ಒಂದೂವರೆ ತಿಂಗಳಿಂದ ಏನೇನು ಗ್ಯಾಪ್ ಕೊಟ್ಟು ಗ್ಯಾಪ್ ಕೊಟ್ಟು ಕೆಲಸ ಮಾಡಿಸಿದ್ವಿ, ಬಟ್ ಒಂದೂವರೆ ತಿಂಗಳು ಏನೇನು ಮಾಡಿಸಿದ್ವಿ ಎಲ್ಲದಕ್ಕೂ ಸೇರಿ ಒಂದೊಂದು ಲಕ್ಷದ ಮೂವತ್ತು ಸಾವಿರ ರೂಪಾಯಿ ಖರ್ಚು ಬಂದೈತೆ ನಮ್ಮದು ಇಲ್ಲಿವರೆಗೂ. ಕ್ಯಾರಿಯರ್ದೇ ಸ್ವಲ್ಪ ನಮ್ಗೆ ಹೆವಿ ಕಾಸ್ಟ್ಲಿ ಬಿದ್ದಿದೆ ಅಷ್ಟೇ ಅಲ್ಲ, ಬಟ್ ಕೆಲಸ ಆ ದುಡ್ಡು ಆ ಕೆಲಸಕ್ಕೆ ಆ ಕೆಲ್ಸಕ್ಕೆ ದುಡ್ಡು ಕೊಡ್ಬೋದು, ಏನು ಲಾಸ್ ಏನಿಲ್ಲ.
ಕೆಲಸ.
ಹಾಗಾಗಿ ಕ್ಯಾರಿಯರ್ ಕೇರಳದಲ್ಲೇ ಇದೇ ಕ್ಯಾರಿಯರ್ ಬೇಕು ಅಂತ ಹೋಗಿ ಮಾಡಿಸ್ಕೊಂಬಂದಿದ್ದು. ಫಿನಿಶಿಂಗ್ ಬರಬೇಕು ಸ್ಟಿಕರಿಂಗ್ ಅಂದರೆ ಅದು ಮಾಡಿಸ್ಲೇಬೇಕಿತ್ತು. ಮದ್ದೂರಿಂದ ಸೀದಾ ತುಮಕೂರು ಹತ್ತತ್ರ ಬಂದು ಇಲ್ಲೇ ಒಂದು ಭಾರತ್ ಬಂಕ್ ಸಿಕ್ತು, ಸೈಡ್ಗೆ ಹಾಕಿದ್ವಿ ಗಾಡಿನ. ಇವತ್ತು ಇಲ್ಲಷ್ಟೇ ನಮ್ಮದು. ಬೆಳಗ್ಗೆ ಏನು ಕೆಲಸ ಏನು ಅಂತ ಹೇಳ್ತೀನಿ. ಸದ್ಯಕ್ಕೆ ಇದೇ ಬಂಕಲ್ಲೇ ಗಾಡಿ ಸೈಡ್ಗೆ ಹಾಕಿದೀವಿ. ಇವತ್ತು ಇಲ್ಲಷ್ಟೇ ಆಗೋಣ ಅಂತ ನೈಟು. ಇವತ್ತೇನಕ್ಕಪ್ಪ ಇಲ್ಲಷ್ಟೇ ಅಂದರೆ ಬೆಳಗ್ಗೆ ಲೈಟಿಂಗ್ಸ್ ಕೆಲಸ ತುಮಕೂರಾಗ ಮಾಡಿಸ್ಬಿಟ್ಟು ನಾಳೆ ಸಂಜೆ ಡಾಬಾಸ್ಪೇಟೆಯಿಂದ ಲೋಡ್ ಐತೆ. ಹಾಗಾಗಿ ನಾಳೆ ಕೆಲಸ ಇದು ಒಂದು ಮುಗ್ದೋಗ್ಬಿಡ್ಲಿ ಲೈಟಿಂಗ್ಸ್ದು ಅಂತ ಇಲ್ಲಿ ತುಮಕೂರಿಗೆ ಬಂದ್ವಿ. ಏನು ಮಾಡೋಕ್ಕಾಗಲ್ಲ, ಇಷ್ಟೇ ಮಾಡಿಸಿದೀವಿ. ಲೈಟಿಂಗ್ಸ್ ಒಂದು ಉಳ್ಸ್ಕೊಂಡು ಕುತ್ಕೊಳಕ್ಕಾಗಲ್ಲ, ಹಂಗಾಗಿ ಲೈಟಿಂಗ್ ಒಂದು ಮಾಡ್ಸೋಣ ಅಂತ ಅಷ್ಟೇ. ಬೆಳಗ್ಗೆ ಎಲೆಕ್ಟ್ರಿಷಿಯನ್ ಕೆಲಸ ಎಲ್ಲ ಮುಗಿಸ್ಕೊಂಡು ನಾಳೆ ಸಂಜೆ ಒಂದು ನಾಲ್ಕೈದು ಗಂಟೆ ಮೇಲೆ ಹೋದ್ರೆ ಲೋಡ್ ಆಗುತ್ತೆ ಗಾಡಿ. ಆಮೇಲೆ ಹೋಗಿ ಲೋಡ್ ಗೀಡ್ ಮಾಡ್ಕೊಂಡು ಆರಾಮಾಗಿ ಟ್ರಿಪ್ ಸ್ಟಾರ್ಟ್ ಮಾಡೋದಂತ ನಾಳೆ ಸಂಜೆಗೆ. ಹಂಗಾಗಿ ಇವಾಗ ತುಮಕೂರಿನೊಂದು ಹದಿನೈದು ಕಿಲೋಮೀಟ್ರ್ ಐತೆ. ನಾಗವಲ್ಲಿ ಎಲ್ಲ ಪಾಸ್ ಮಾಡಿ ಇಲ್ಲಿ ಮುಂದೆ ಒಂದು ಬಂಕ್ ಸಿಕ್ತಲ್ಲ, ಇಲ್ಲೇ ಹಾಕ್ಕೊಂಡಿದ್ದೀವಿ ಸೈಡ್ಗೆ. ಆರಾಮಾಗಿ ಇಲ್ಲೇ ಸ್ಟೇ ಇವತ್ತು ನಮ್ಮದು.